ನಮಸ್ಕಾರ ಮಕ್ಕಳೇ, ಇವತ್ತಿನ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಇವತ್ತಿನ ಒಂದು ಕ್ಲಾಸಲ್ಲಿ ನಾವು ಅವಕಾಶ ಮತ್ತು ಸಂಭವನೀಯತೆ ಬಗ್ಗೆ ಚರ್ಚೆ ಮಾಡೋಣ. ಅವಕಾಶ ಮತ್ತು ಸಂಭವನೀಯತೆಯನ್ನ ನಾವು ಎಲ್ಲಿ ಉಪಯೋಗಿಸ್ತೀವಿ? ನಾವು ದಿನನಿತ್ಯದಲ್ಲಿ ಹಲವಾರು ವಿಷಯಗಳಲ್ಲಿ ಅದನ್ನ ಉಪಯೋಗಿಸ್ತೀವಿ. ಉದಾಹರಣೆಗಾಗಿ ಇವತ್ತು ಮಳೆ ಬರುವಂತ ಒಂದು ಸಾಧ್ಯತೆ ಇದೆ, ಅಥವಾ ಇಂಡಿಯಾ ಆ ಕ್ರಿಕೆಟ್ ಮ್ಯಾಚ್ ಆಡುವುದಲ್ಲಿ ಅದು ವರ್ಲ್ಡ್ ಕಪ್ ಗೆಲ್ಲುವಂತ ಒಂದು ಸಾಧ್ಯತೆ ಇದೆ, ಹೌದಾ? ಸೊ ಈ ರೀತಿ ನಾವ್ ಏನ್ ಮಾಡ್ತೀವಿ, ಅವಕಾಶ ಮತ್ತು ಸಂಭವನೀಯತೆ ಎಂಬ ಶಬ್ದಗಳನ್ನ ಹಲವಾರು ಸತೆ ನಾವು ಉಪಯೋಗಿಸ್ತೀವಿ, ಹೌದೋ ಇಲ್ಲೋ? ಈಗ ಉದಾಹರಣೆಗಾಗಿ ಒಂದು ಕಾಯಿನ್, ಹೌದಾ, ಒಂದ್ ಒಂದ್ ರೂಪಾಯಿ ಅಥವಾ ಎರಡ್ ರೂಪಾಯಿ ಅಂತ ಕಾಯಿನ್ ನೋಡಿದ್ರೆ ನೀವ್ ಅದನ್ನ ಗಾಳಿಯಲ್ಲಿ ಎಸೆದಾಗ ಅದ್ರಲ್ಲಿ ಶೀರರೆ ಬರಬಹುದು ಅಥವಾ ಪುಚ್ಚಕ್ಕೆ ಬರ್ಬಹುದು, ಹೌದೋ ಇಲ್ಲೋ? ಒಂದು ನಿರ್ದಿಷ್ಟವಾದ ಎಸೆತವನ್ನು ನೀವು ಮಾಡ್ದ ಆ ಕಾಯಿನ್ ಅನ್ನು ಮೇಲೆ ಆಕಾಶಕ್ಕೆ ನಿರ್ದಿಷ್ಟವಾಗಿ ಎಸೆದಾಗ ಇವುಗಳಲ್ಲಿ ಅಂದ್ರೆ ಶೀರ್ ಮತ್ತು ಪುಚ್ಛದಲ್ಲಿ ಯಾವ್ದಾದ್ರೂ ಒಂದು ಪಡೆಯಬಹು ಬಹುದು, ಹೌದೋ ಇಲ್ಲೋ? ಇದಕ್ಕೆ ನಾವ್ ಏನಂತ ಕರಿತೀವಿ? ಅವಕಾಶ ಅಂತ ಕರಿತೀವಿ, ಹೌದೋ ಇಲ್ಲೋ? ನೀವು ಹೆಡ್ಸ್ ಅಥವಾ ಟೇಲ್ಸ್ ಅಂದ್ರೆ ಶೀರ್ ಮತ್ತು ಪುಚ್ಛ ಇವೆರಡರೊಳಗೆ ಯಾವ್ದರೆ ಒಂದು ನೀವು ಮೇಲೆಗಡೆ ಅಂದ್ರೆ ಕಾಯಿನಿನ ಮೇಲ್ಗಡೆಯನ್ನ ನೀವು ಅದನ್ನ ಪಡಿಬಹುದು, ಹೌದೋ ಇಲ್ಲೋ? ಸೊ ಅದಕ್ಕೆ ನಾವ್ ಏನಂತ ಕರಿತೀವಿ? ಅವಕಾಶ ಅಂತ ಕರಿತೀವಿ. ಅಂದ್ರೆ ನೀವಿಲ್ಲಿ ಶೀರ್ ಮತ್ತು ಪುಚ್ಛ ಒಂದು ಬರಬೇಕು ಎನ್ ಎಂಬುದು ಅವಕಾಶದಲ್ಲಿ ಇದೆ, ಹೌದೋ ಇಲ್ಲೋ? ಶೀರರೆ ಬರ್ಬೋದು ಅಥವಾ ಪುಚ್ಛರೆ ಬರ್ಬೋದು, ಎರಡರೊಳಗೆ ಯಾವ್ದ್ರೆ ಒಂದು ಬರ್ಬೋದು. ಇದಕ್ಕೆ ನಾವು ಅವಕಾಶ ಅಂತ ಕರಿತೀವಿ. ಆದ್ರೆ ಎಷ್ಟ್ರ ಮಟ್ಟಿಗೆ ಶೀರ್ ಬಹು ಬರಬಹುದು, ಬರುವಂತ ಒಂದು ಸಾಧ್ಯತೆ ಇದೆ ಅಥವಾ ಪುಚ್ಛ ಬರುವಂತ ಒಂದು ಸಾಧ್ಯತೆ ಇದೆ, ನೀವು ಹೇಳ್ಬಹುದಾ? ಅದಕ್ಕೆ ನಾವು ಸಂಭವನೀಯತೆ ಅಂತ ಕರಿತೀವಿ. ಅಂದ್ರೆ ಸಂಭವನೀಯತೆಯಲ್ಲಿ ಏನಾಗ್ತದೆ ಮಕ್ಕಳೇ, ಈಗ ಇಲ್ಲಿ ಶೀರ್ ಇದೆ, ಇಲ್ಲಿ ಏನಿದೆ, ಪುಚ್ಛ ಇದೆ, ಹೌದಾ ಇಲ್ಲೋ? ಈಗ ನೀವು ಒಂದು ಕಾಯಿನ್ ಅನ್ನ ಎಸಿತೀರಾ, ಹೌದೋ ಇಲ್ಲೋ? ಇಲ್ಲಿ ಶೀರರೆ ಬರ್ಬೋದು, ಪುಚ್ಛರೆ ಬರ್ಬೋದು. ಅಂದ್ರೆ ಎರಡಕ್ಕೂ ಸಮಾನವಾದ ಒಂದು ಅವಕಾಶ ಇದೆ, ಎರಡೂ ಬರಬಹುದು, ಹೌದೋ ಇಲ್ಲೋ? ಸಮಾನವಾದ ಅವಕಾಶ ಇದೆ, ಶೀರರೆ ಬರಬಹುದು ಅಥವಾ ಪುಚ್ಛರೆ ಬರಬಹುದು, ಎರಡರೊಳಗೆ ಯಾವ್ದಾರೆ ಒಂದು ಬರಬಹುದು, ಹೌದೋ ಇಲ್ಲೋ? ಸೊ ಇದರ ಸಂಭವನೀಯತೆ ಯಾವ್ ಏನಾಯ್ತು, ಒನ್ ಅಪಾನ್ ಟೂ ಆಯ್ತು. ಅಂದ್ರೆ ಫಿಫ್ಟಿ ಪರ್ಸೆಂಟ್ ಸಾಧ್ಯತೆ, ಎರಡಕ್ಕೂ ಕೂಡ ಐವತ್ತೈವತ್ತು ಪರ್ಸೆಂಟ್ ಒಂದು ಅವಕಾಶ ಇದೆ. ಎರಡು ಅಂದ್ರೆ ಯಾಕು ಯಾಕೆ ಇದಕ್ಕೆ ಇಲ್ಲಿ ಎಷ್ಟು ಸಾಧ್ಯತೆಗಳಿದಾವೆ, ಬ ಅಂದ್ರೆ ಎಷ್ಟು ರಿಸಲ್ಟ್ ಬರುವಂತ ಒಂದು ಸಾಧ್ಯತೆ ಇದಾವೆ, ಎರಡಿದಾವೆ, ಶೀರು ಮತ್ತು ಪುಚ್ಛ, ಅದಕ್ಕೆ ಎರಡು. ಇದರಲ್ಲಿ ಶೀರೇ ಬರ್ಬೇಕು ಅಂದ್ರೆ ನಾನಿಲ್ಲಿ ಮೇಲ್ಗಡೆ ಒಂದ್ ಅಂತ ಬರೀತೀನಿ, ತಿಳಿತಾ? ಅದಕ್ಕಾಗಿ ಒನ್ ಅಪಾನ್ ಟೂ, ಇದು ಕೂಡ ಒನ್ ಅಪಾನ್ ಟೂ, ಅಂದ್ರೆ ಎರಡಕ್ಕೂ ಸಮಾನವಾಗಿ ಬರುವಂತ ಒಂದು ಸಂಭವನೀಯತೆ ಇದೆ ಅಂತ ನಾವ್ ಹೇಳ್ತೇವೆ. ಸಂಭವನೀಯತೆ ಅಂದ್ರೆ ಏನು ಮಕ್ಕಳೇ? ಬರಬಹುದು, ಬರ್ಲಿಕ್ಕಿಲ್ಲ, ಆಗ್ಬಹುದು, ಆಗ್ಲಿಕ್ಕಿಲ್ಲ ಅಂತ ಹೇಳ್ತೀವಿ ನಾವು. ಈಗ ಉದಾಹರಣೆಗೆ ಮತ್ತೊಂದು ಇಲ್ಲಿ ನಿಮ್ಗೆ ಸಿಮ್ಯುಲೇಶನ್ ತೋರಿಸ್ತೀನಿ ಅಂತ ನೋಡ್ರಿ.
ಎಸ್, ಸೊ ನೀವಿಲ್ಲಿ ನೋಡ್ತೀರಾ ಈ ಒಂದು ಸಿಮ್ಯುಲೇಷನ್ ನಲ್ಲಿ ಏನಾಗ್ತಿದೆ ಮಕ್ಕಳೇ, ಇಲ್ಲಿ ಏನಿದೆ, ಇಲ್ಲಿ ಒಂದು ಸರ್ಕಲ್ ಕೊಟ್ಟಿದೆ, ಹೌದಾ? ಸರ್ಕಲ್ ಅಲ್ಲಿ ಹಲವಾರು ಒಂದು ಪಾರ್ಟ್ಸ್ ಮಾಡಿದ್ದಾರೆ, ಭಾಗಗಳನ್ನ ಮಾಡಿದ್ದಾರೆ. ಪ್ರತಿಯೊಂದು ಭಾಗದಲ್ಲಿ ಏನಿದಾವೆ, ತರ ತರದ ಒಂದು ಬಣ್ಣಗಳಿದಾವೆ. ಈಗ ನೀವ್ ಹೇಳ್ಬಹುದಾ ಏನನ್ನ ಹೇಳ್ರಿ ನೋಡು ಮಕ್ಕಳೇ, ಒಂದ್ ನಿಮಿಷ. ಈಗ ನನಗ್ ಹೇಳ್ರಿ, ಇದ್ರಲ್ಲಿ ಹಸಿರು ಬಣ್ಣ ಬರುವಂತ ಒಂದು ಸಾಧ್ಯತೆ ಎಷ್ಟಿದೆ? ನಾ ಇದನ್ನ ಸ್ಪಿನ್ ಮಾಡಿದಾಗ ನೀವ್ ಹೇಳ್ಬೋದಾ? ಈಗ ನಾನಿಲ್ಲಿ ಸ್ಪಿನ್ ಮಾಡ್ದೆ ಇದೆ, ಆದ್ರೆ ಇಲ್ಲಿ ಏನ್ ಬಂತು? ಕೇಸರಿ ಬಂತು, ಹೌದಾ ಇಲ್ಲೋ? ಇಲ್ಲಿ ಏನ್ ಬಂತು? ಕೇಸರಿ ಬಂತು, ಹೌದು. ಮೊದಲನೇದು ಬ ಒಂದು ನಮ್ಗೆ ರಿಸಲ್ಟ್ ಏನ್ ಬಂತು? ಕೇಸರಿ. ಆದ್ರೆ ನಮ್ಗೆ ಹಸಿರು ಬೇಕಾಗಿತ್ತು. ಅಂದ್ರೆ ಇಲ್ಲಿ ಯಾವುದೇ ಬಣ್ಣ ಬರಬಹುದು, ಇದೇ ಬರ್ತದ ಅನ್ನೋದು ಆ ನಮ್ಗೆ ನಿರ್ದಿಷ್ಟವಾಗಿ ಗೊತ್ತಿಲ್ಲ. ಹಾಗಾದ್ರೆ ಹಸಿರು ಬಣ್ಣ ಬರುವಂತ ಒಂದು ಸಂಭಾವನೆತೆ ಎಷ್ಟಿದೆ? ಇದ್ರಲ್ಲಿ ಎಷ್ಟು ಬಣ್ಣಗಳಿದಾವ ಮಕ್ಕಳೇ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರರಲ್ಲಿ ಒಂದ್ ಏನಿದೆ? ಹಸಿರು ಬಣ್ಣ. ಅಂದ್ರೆ ಇದ್ರ ಸಂಭವನೀಯತೆ ಎಷ್ಟಾಯ್ತು? ಒನ್ ಅಪಾನ್ ಸಿಕ್ಸ್ ಆಯ್ತು, ಹೌದಾ? ಮತ್ತೆ ಈಗ ನೋಡೋಣ ಯಾವ್ದು ಬರಬಹುದು. ಈಗ ಬಂತು ನೋಡಿ ಹಸಿರು. ಈಗೇನ್ ಬಂತು? ಹಸಿರು ಬಂತು, ಹೌದಾ ಇಲ್ಲೋ? ಎಸ್. ಸೊ ಈ ರೀತಿ ನೀವೇನ್ ಮಾಡ್ತೀರಿ, ಸಂಭವನೀಯತೆಯನ್ನ ಕಂಡುಹಿಡಿತೀರಿ. ಅವಕಾಶ ಇಲ್ಲಿ ಯಾವುದೇ ಬಣ್ಣ ಬರುವಂತ ಒಂದು ಅವಕಾಶ ಇದೆ. ಎಲ್ಲ ಬಣ್ಣಗಳಿಗೆ ಸಮಾನವಾದ ನಾವ್ ಏನ್ ಮಾಡಿದೇವೆ ಇಲ್ಲಿ ಅವಕಾಶವನ್ನ ಕೊಟ್ಟಿದ್ದೇವೆ, ಹೌದಾ ಇಲ್ಲೋ? ನಾವು ಸ್ಪಿನ್ ಮಾಡಿದಾಗ ಯಾವ್ದಾದ್ರೆ ಬಣ್ಣ ಬರಬಹುದು, ಹೌದಾ ಇಲ್ಲೋ? ಈಗ ಮತ್ತೆ ಸ್ಪಿನ್ ಮಾಡೋಣ, ನೋಡೋಣ ಅಂತ ಯಾವ್ದು ಬಣ್ಣ. ಮತ್ತೆ ಹಸಿರೇ ಬಂತು, ಹೌದಾ ಇಲ್ಲೋ? ಮತ್ತೆ ಸ್ಪಿನ್ ಮಾಡ್ತೀನಿ. ಈಗ ನೀಲಿ ಬಂತು ನಾಲ್ಕನೇ ಸತಿ. ಮತ್ತೆ ತಿರ್ಗಾ ನೀಲಿ ಬಂತು. ಮತ್ತೆ ನೀಲಿ ಬಂತು ಮೂರನೇ ಸತಿ ಕೂಡ, ಹೌದಾ? ಈಗ ಕೇಸರಿ ಬಂತು. ಈಗ ನೋಡಿ ಹಳದಿ ಕಲರ್ ಬಂತು, ಹೌದಾ? ಈಗ ಮತ್ತೆ ನೀಲಿನೇ ಬಂತು. ಹತ್ತನೇ ಸತಿ ಮಾಡ್ತೀನಿ, ಕೆಂಪು ಬಂತು. ಈ ಕಲರ್ ಬರ್ಲೇ ಇಲ್ಲ, ಪರ್ಪಲ್ ಕಲರ್ ಬರ್ಲೇ ಇಲ್ಲ, ಬಿಟ್ಟು ಎಲ್ಲಾ ಕಲರ್ ಬಂದು. ಗರಿಷ್ಠವಾಗಿ ಕೆಂಪು ಬಣ್ಣ ಒಂದೇ ಸತೆ ಬಂದಿದೆ, ಹಳದಿ ಬಣ್ಣ ಕೂಡ ಒಂದೇ ಸತೆ, ಹೌದು? ಬೇರೆ ಎಲ್ಲಾ ಕಲರು ಬಣ್ಣಗಳು ಏನು ಹಲ ಎರಡು ಮೂರ್ ಸತೆ ಬಂದಿದ್ದಾವೆ, ಆದ್ರ ಹಳದಿ ಕೆಂಪು ಒಂದೊಂದ್ ಸತೆ ಬಂದಿದೆ, ಪರ್ಪಲ್ ಮಾತ್ರ ಬಂದೇ ಇಲ್ಲ. ಅಂದ್ರೆ ನಮಗೆ ಇಲ್ಲಿ ಏನಾಯ್ತು, ನಮ್ಗೆ ಗೊತ್ತಾಯ್ತು ಏನಂತ, ಅವಕಾಶ ಎಲ್ಲಾ ಬಣ್ಣಗಳಿಗೆ ಕೊಡ್ತೀವಿ, ಆದ್ರೆ ಯಾವ್ದು ಬರ್ತದೋ ಯಾವ್ದು ಇಲ್ಲ ನಮ್ಗೆ ಗೊತ್ತಿಲ್ಲ. ಸಂಭವನೀಯತೆ ಏನಿರುತ್ತೆ ಎಲ್ಲರಿಗೂ ಸಮಾನವಾಗಿರುತ್ತೆ, ಒನ್ ಅಪಾನ್ ಸಿಕ್ಸೇ ಇರುತ್ತೆ, ಹೌದೋ ಇಲ್ಲೋ? ಆದ್ರೆ ಇಲ್ಲಿ ಬರಬಹುದು, ಬರ್ಲಿಕ್ಕಿಲ್ಲ. ಅದಕ್ಕೆ ನಾವು ಅವಕಾಶ ಮತ್ತು ಸಂಭವನೀಯತೆ ಅಂತ ಹೇಳ್ತೀವಿ. ಸೊ ಇವತ್ತಿನ ಒಂದು ಸೆಷನ್ ಮಕ್ಳೇ ಇಲ್ಲೇ ಸ್ಟಾಪ್ ಮಾಡ್ತೀನಿ. ಮತ್ತೊಂದು ಕ್ಲಾಸಲ್ಲಿ ಮತ್ತೊಂದು ವಿಷಯ ಬಗ್ಗೆ ಚರ್ಚೆ ಮಾಡೋಣ. Thank you ಮಕ್ಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.